ಹ್ಞೂ ಸಿದ್ನಂತೆ ಕನಕ, ಗಂಡಸ್ರು ಸಿದ್ನಂತೆ ಕನಕ, ಸಿದ್ಧ ಅಂತ ಗಂಡಸ್ರು. ಓಹೋ ಹೋ ಹೋ, ಅವನವ್ವ ಅವ ಅವ ಏನ್ ನಿಮಗ ಬಾಯ್ ಬೆನ್ನುಜು. ಅಯ್ಯೋ ಹೋಗವ್ವ ಹೋಗು, ನಿನ್ನ ಮಗಳು ನೀರು ಇಕ್ಕತ್ತವಳೆ, ಒಂಚೂರು ಬೆನ್ನುಜ್ ಕೊಡು ಹೋಗು. ಹಾಂ ಬಂದೆ ಬಂದೆ ತಾಡು, ಕುತ್ಕೊ ಬರ್ತೀನಿ, ಒಂಚೂರು ಬೆನ್ನುಜ್ ನನ್ನ ಮೈನ್ಗೆ. ಹ್ಞೂ ಸರಿ ಕನಕ ಆಯ್ತು. ಮಗ ಯಾರನ್ನೇ ಅವರು ಸಿದ್ಧ ಸಿದ್ಧ ಅಂದ್ರೆ ಅವ ನಿಂಗೆ ಹೇಳ್ತಿಲ್ಲ ನಾನು, ಹೇಳ್ತಿದ್ ದೊಡವ ನಿನಗೆ. ಅದೇಯ ಇವನು ಶಿವಮ್ಮನ ಮಕ್ಳು ಮಾಡ್ಕೊಬಿಟ್ಟಿದ್ಲು ಅಂತ ಹೇಳಿ ನೀವ. ಓಹೋ ಹೋ ಹೋ, ಈ ವೈದ್ನಯ್ಯ ಅದೇ ಇವು ಸೋಮಶೇಖರ್ ನೆಡ್ತಿ ಚಕ್ಕಂತ ಆಡ್ತಿದ್ಲು ಅಂತಿದ್ದಲ್ಲ ಇವನ್ ಕುಟ್ಲೆ ಯವ್ವ. ಹ್ಞೂ ಇವನ್ ಕುಟ್ಲೆಯ ಸರಿ ಕಣ್ಬುಡ್ ಮಾರಾಗೀತಿ ಅಲ್ಲ, ತನ್ನೆಡ್ತಿಯ ನೋಡ್ಕೊಂಡಿದ್ದನ್ನ ತಂದು ಇವರು ಗಂಟಾಗ್ತಾವ್ರಲ್ಲ, ಸರಿಯಾ ಇದು ಬುದ್ಧಿ ಕಲ್ತಿರೋದು. ಹೇಳ್ತೀನಿ ಸುಮ್ಕಿರೀಗ, ಮಾಡಬೇಡಿ ಮದ್ವೆ ಅಂತ. ಈ ಕುತ್ಕೋ ಸುಮ್ಮನೆ, ಹಂಗೆ ಬೇರೆ ಮಾಡಿ ಇಟ್ಬಿಟ್ಟಿ ಹೆಂಗೋ ಅಚ್ಚುಕಟ್ಟಲ್ಲಿ ಅಚ್ಚುಕಟ್ಟಾಗಿ ಮದ್ವೆಲಿ ಕಾರ್ನರಲ್ಲಿ ಎಲ್ಲ ಉಣ್ಣುಮ ಅಂತ ಅಷ್ಟು ಆಸೆಗೆ ಇವನಿ ಅದಕ್ಕೂ ಕಲ್ಗಿಲ್ಲ ಹಾಕ್ಬಿಟ್ಟಿ ಕಣವ ಪುಣ್ಯಾತ್ಕಿತ್ತಿ. ಹಂಗಲ್ಲ ಕಂಚಿಕವ ಅವ ಇದೆ ಸರಿ ಇಲ್ಲಕ್ಕ ಸುಮ್ಕಿರು. ಅವಳನ್ನೇ ಜಯಲಕ್ಷ್ಮಿನಿಯ ಮದುವೆಕಿನ ಮುಂಚೆ ಮಾಡ್ಕೊಂಡಿದ್ದ ಅಂತ ಹೇಳಿತಿಲ್ಲ ನಾನು ಅವತ್ತು, ಗೊತ್ತು ಗೊತ್ತಿದ್ವೆ ಇದು ಮಾಡಾರ ಸುಮ್ಕಿರಿ ಹೇಳಕ್ಕಾಯ್ತದೆ. ಯಾವುದೇ ಕಾರಣಕ್ಕೂ ಹೇಳ್ಬೇಡ, ನಮ್ಗೆ ಏನು ಏನಾರು ಮಾಡ್ಕೊಳ್ಳೇಳು. ಇದೊಳ್ಳೆ ಸರಿ ಆಯಿತು, ಮದುವೆ ಆಗಿ ಕಾರ್ನರೇ ಆದ್ಮೇಲೆ ಬೇಕಾದ್ರೆ ಹೇಳಕ್ಕಾಯ್ತದೆ, ಹೇಳ್ಬೇಡ ಸುಮ್ ಕೂತ್ಕೋ. ಹಂಗೆ ಮಾಡಿ ಈ ಮೊಯ್ ಈಗ ಬೆಂಗ್ಳೂರು ಮದುವೆ ಆಗಿದ್ಲಲ್ಲ, ಅಲ್ಲಿ ಕಾರ್ನರೇ ಉಣ್ಬೇಕು ಅಂತ ಓಸಿ ಆಸೆಗೆ ಇತ್ತಿತ್ತಿಲ್ಲ ಕಣವ. ಆಟೋಕ್ಕೆ ಮುಂಡೆ ಮಕ್ಕಳು ಓಡೋದ್ರು, ಕಾರ್ನರೇ ಆದ್ಮೇಲೆ ಓಡೋಕ್ಕಾಗ್ತಿತ್ತಿಲ್ವ ಅವ್ರುವೇ, ಸುಮ್ಮನೆ ಇರತ್ತಾಗಿ. ಅವ್ರು ಮಾಡ್ದಂಗೆ ನೀನು ಮಾಡ್ಬಿಟ್ಟಿಯೆ, ಹೇಳ್ಗಿಲ್ಬೇಡ ನೀನು. ಓ ಅಲಕಂದ್ ಬಿಡವ, ಹೇಳ್ತೀನಿ ಸುಮ್ಕಿರುವ ಮುರ್ದೋಲಿ ಮದುವೆ. ಅವನೇನು ಓಸಿ ಕಮ್ಮಿ ದೂರ ಅಂಕಾರ ಅನ್ಕಬೇಡ ಸಿದ್ದುನ್ಗೆ, ಅವ್ನು ಎಂತನೋ ಅಂತ ನಿಂಗೇನು ಗೊತ್ತು, ಅಂಕರ ಆಡ್ತಾನೆ. ಅವನಿಗೆ ಇಂಥ ಮನೇಲಿ ಎಂಟು ತಗೊಂಡೋಗಿ ಬಿಡ್ಬೇಕಾ? ಯಾವುದೇ ಕಾರಣಕ್ಕೂ ಬಿಡೋದು ಬೇಡ, ಮುರ್ದಾಕ ಸುಮ್ಕಿರ್ದೊಡವ. ಮಗ ಕಾಳಿ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ ನಿನಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಾನಿನ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲ ಕೂಡ್ದು ಕಣ್ಣೆ. ಹಾಂ ಅಚ್ಚುಕಟ್ಟಾಗಿ ಮದುವೆ ಊಟ ಕಾರ್ನಾರೆ ಊಟ ಉಣ್ಬೇಕು ಅಂದ್ಬಿಟ್ಟು ನಾನು ಕಾಯ್ತಾ ಕುಂತೀವ್ನಿ. ಇಷ್ಟು ದಿವಸ ಆದ್ರೂ ಹೋಗ್ದನೆಯ ಅದಕ್ಕೂ ಕಲ್ಲಾಕಕ್ ಬಂದಾಗ ಗುರ್ಸಟಿ ನೀನು ಎದ್ದೋಣೆ ಇಲ್ಲಿಂದ, ಜಾಸ್ತಿ ಮಾತಾಡಬೇಡ. ನಿನ್ ತಲೆಕೆಟ್ಟೋಗಿದ್ದದ ಹುಚ್ಚ ನಿನ್ಗೆ, ನನ್ನ ಯಾಕಂಗೆ ಗುರ್ಸಟಿ ಗಿರ್ಸಟಿ ಅಂತ ಮಾತಾಡಿ ನೀನು, ಅದಕ್ಕೆ ಬೇಡವೇ? ಓ ಸರಿ ಬಿಡು ನೀನುವೇ ಮತ್ತೆ ಬೋಗುಳ್ತೀಯ ಹೇಳ್ತಾ ಇಲ್ವಾ ಈ ವಿಷಯ ಯಾವುದೇ ಕಾರಣಕ್ಕೂ ಹೇಳಕ್ ಕೂಡ್ದು. ಮದುವೆ ಊಟ ಉಣ್ಬೇಕು, ಕಾರ್ನಾರೆ ಊಟ ಉಣ್ಬೇಕು ಆಯ್ತಾ? ಹೇಳ್ಬೇಡ ನೀನು ಅಂದ್ಮೇಲೆ ಹೇಳ್ಬೇಡ. ನೀನು ಬರ್ ಬಂದಿದ್ದು ನಿನ್ಗೆ ಹೇಳ್ತೀನಿ ಸುಮ್ಕಿರು, ವಾರ ಮದುವೆಗೆ ತಗ್ಲಿ ಸುಮ್ಕಿರ್ ಬೇಡವ. ನನ್ನ ಮಗ ಸಾಮಾನ್ಯದನಲ್ಲ ನೋಡವನು ಬೇಡ, ಅವ್ನು ಅಂತನಾರೆ ಅಲ್ಲಿ ನಮ್ಗೇನೆ ಏನು ಇವ್ರೇನು ನಮಗೇನು, ಇವ್ರು ಮಾಡ್ತಿದ್ರು ಅವ್ರು ಮಾಡ್ತಿದ್ರು, ಅವರಿಂದ ಉಪಯೋಗ ಇತ್ತು ಇವರಿಂದ ಉಪಯೋಗ ಇತ್ತು, ಯಾರಿಂದನೂ ಇಲ್ಲ. ಸುಮ್ಮನೆ ತೆಪ್ಪಗೆ ಕೂತ್ಕೋ, ಮದ್ಗಿದ್ವೆ ಮುರಿಯಕ್ಕೆ ನೋಡ್ಬೇಡ ನೀನು. ಇದ್ರೆ ಇರು, ಇಲ್ದರ್ ಕಾಡ್ದೋಗು. ಮದ್ಗಿದ್ವೆ ಒಂಚೂರು ಏನಾರು ತಪ್ಪೋದ್ರು ಮಾತ್ರ ನಿನ್ನ ಸುಮ್ಮನೆ ನಾನು ಬುಡಕಿರ, ನಾನು ಹೇಳ್ತಾನೆ ಕೇಳ್ಕೊ. ಅಲಕಂತಡವ ನೀನು ಸರಿ ಬಿಡು. ಅಲ್ಲ ಹೇಳೋದ್ರೆ ಏನದು ಹೇಳೋದು ಏನು ಕರ್ನಾರದೇನು ನೋಡಿ, ನಾನೇ ಅದೇನು ಕೋಳಿ ಕೂದಿ ಕೊಟ್ಟನು ಉಣ್ವೆ. ಬೇಡ ಬೇಡ, ನಾನು ಕಾರ್ನಾರೆ ಊಟನೇ ಉಣ್ಬೇಕು. ಹ್ಞೂ ನಾನು ಬರಕ್ಕಿಲ್ಲ ನಾನು, ಹ್ಞೂ ನಾನು ಇಲ್ಲೇ ಉಣ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿರ್ಬೇಕು ಸುಮ್ ಕೂತ್ಕನೆ. ನೋಡ್ನೆ ಈಗ ಮದುವೆದೊಂದು ಊಟವ, ಆಮೇಲೆ ಕರ್ನಾಟಕದೊಂದು ಊಟವ, ಆಮೇಲೆ ಸೋಮಂದೊಂದು ಊಟವ, ಮೂರು ಊಟಗಳು ಕಾಯ್ತಾವೆ. ಅದಕ್ಕೂ ಕಲ್ಲು ಹಾಕಕ್ಕೆ ಬಂದ್ಬಿಟ್ಲು ಇಲ್ಲಿ. ನಮಗೇನೆ ನಮಗೆ ಬೇಕಾಗಿರೋದೇನು ಅದೇ ಹೇಳಕ್ಕಿಲ್ವಾ, ಮದುವೆಲಿ ಹೆಣ್ಗೆ ಗಂಡಾಸೆ, ಗಂಡಿಗೆ ಎಣ್ಣೆ ಆಸೆ, ಬೊಂಜನಕ್ಕೆ ಊಟದ ಆಸೆ ಅಂದಂಗೆ ನನಗೆ ಊಟದ ಆಸೆ ಕಣ್ಣೆ ಮಗ. ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಬಿಡವ ನೀನು. ಅದು ಇದು ಅದು ಇದು ಅಂತ ತಲೆಗೆಡ್ಸ್ಬೇಡ ನೀನು. ಸರಿ ಬಿಡ್ದೊಡವ, ನಿಂದೊಳೆ ಸರಿ ಆಯ್ತು. ಹೆಂಗಾರು ಮಾಡಿ ಮದುವೆ ಕಿತ್ತಕ್ಕದಂತ ನಾನು ಮಾಡ್ತಾ ಇದ್ರೆ ನೀನು ಅದಕ್ಕೂ ಹಿಂಗಂತ ಕೂತಿದ್ಯಲ್ಲ. ಯಾವುದೇ ಕಾರಣಕ್ಕೂ ನೀನು ಮದುವೆ ಗಿದ್ವೆ ಕಿತ್ತಾಕ್ತೀನಿ ಕಿತ್ತಾಕ್ತೀನಿ ಅಂದ್ರೆ ಮಾತ್ರ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ ಕೇಳ್ಕೊ. ಅವೆಲ್ಲ ಬೇಡ ಆಯ್ತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದಿದ್ದಿ ತಾನೇ, ಇರೋದಿದ್ರೆ ಇರು, ಉಂಡು ಉಟ್ಟು ತಿನ್ಬಿಟ್ಟು ಹೋಗಾಯ್ತದೆ. ನನಗೇನು ಹಾಕು, ಏನಾರು ಮಾಡ್ಕೊಳ್ಳಂತೆ. ನಾನೇನೋ ಒಂದು ಒಳ್ಳೇದು ಮಾಡಕ್ ಹೋದೆ. ಒಳ್ಳೇದು ಬೇಡ ಕೆಟ್ಟದು ಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡು ಸಾರು. ಅವ್ರ ಕುಟ್ಟೆ ಏನಾರು ಹೇಳ್ಗಿಡ್ ಬಾಯಿಗೆ ಬಿಟ್ರು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ, ಇಳಿಸ್ಬಿಡ್ತೀನಿ ಮೂರು ಒದಿಯ. ಆಯ್ತು ಬಿಡ್ದಡವ, ನಾನೇ ಕೇಳಕ್ ಹೋಗೋಣ ಹೇಳಕ್ಕಿಲ್ಲಕನ. ಬೆಣ್ಣು ನೀರು ಕತ್ತಿತ್ತು, ಬೆನ್ನು ಜಕರಿತ್ತು ಕಂಡ್ರ ಬೇಜಾರ್ ಮಾಡ್ಕೋಬೇಡಿ. ಅಯ್ಯೋ ಸಿಕ್ಕಿಲ್ಲ ಹಾಕಿ. ಹೆಂಗಕ್ಕ ಹುಡುಗ ಹೆಂಗೆ ಪರವಾಗಿಲ್ವಾ? ಅಯ್ಯೋ ಅವಳನ್ನೇನು ಕೇಳಿ ಅವ್ವ, ನಾನು ಕೇಳು. ಈಗ ಗೊತ್ತಾಯ್ತು ಅವ್ನು ಯಾವನು ಅಂತ. ಬಾಳ ಒಳ್ಳೆ ಇದಕ್ಕತ್ ಮಾಡು ಮಾಡವ ಮದ್ವೆ. ಅಮ್ಮ ಒಳ್ಳೆ ಹುಡುಗನಂತ ಹಂಗಾರೆ. ಹುಸಿ ಒಳ್ಳೆ ಹುಡುಗ ಅಲ್ಲ ಕಣವ, ಬಾಳ ಒಳ್ಳೆ ಹುಡುಗ. ಹೆಂಗೋ ನಿನ್ ಮಗಳು ನೆಮ್ಮದಿಯಾಗಿರ್ತಾಳೆ. ಮೊದಲು ಮದುವೆ ಮಾಡ್ಬಿಟ್ಟು ಆಮೇಲೆ ಕರ್ನಾರೆ ಮಾಡಿ. ಅಯ್ಯೋ ಮಾಡಕ್ಕಾಯ್ತದೆ ಹೆಂಗ್ ಗಂಡ ಹೆಂಗೆ ಅಂತ ಹೆಂಗಕ್ಕ? ನಮ್ಗೆ ಗೊತ್ತಿಲ್ಲ ಕಣಕ್ಕ. ನಾವು ಅವ್ರ ಮನೆ ಕೊಯ್ಕಿಲ್ಲ, ಒಟ್ಟಿಗೆ ಒಯ್ದ ಕೊಡ್ಕೊ ಕೊಂಗಮಲೆ ಅನ್ಕೊಂಡು ಕೆಲ್ಸಕ್ಕೆ ಹೋಯ್ತಾ ಇರ್ತದೆ. ಅದೇನೋ ಅವ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ದೂರ ನಮ್ಮ ಮನೆಗೂ ಅವ್ರ ಮನೆಗೂ ಭಾಳ ದೂರ. ಗೊತ್ತು ಅಂದೆ, ಗೊತ್ತು ಸಿದ್ಧ ಅಂತಂದೆ. ಒಂದೂರು ಜನ ಅಂದಮೇಲೆ ಅವ್ರು ಯಾರು ಇವ್ರು ಯಾರು ಅಂತ ಗೊತ್ತಿಲ್ದಾನೆ ಇದ್ದಾರಕ್ಕ. ಹಳ್ಳಿ ಅಂದಮೇಲೆ ಗೊತ್ತಿರ್ತಾರೆ ಒಬ್ರಿಗೊಬ್ರು, ಹಂಗೆ ಗೊತ್ತು ಅಷ್ಟೇ. ಅದು ಬಿಟ್ರೆ ಅವನ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ ಕಣಕ್ಕ. ಒಳ್ಳೆಯವನು ಕಣ್ಮಗ ತಾಯಮ್ಮ, ಅವಳನ್ನೇನು ಕೇಳಿ ನಾನು ಕೇಳು ಹೇಳ್ಕೊಟ್ಟಾನು, ಒಳ್ಳೆಯವನು ಅವನು. ನಿನ್ಗೆ ಗೊತ್ತಮ್ಮ? ಹ್ಞೂ ನನಗೆ ಗೊತ್ತು ಕಣವ. ನಾನು ಇವ್ರ ಊರಿಗೆ ಹೋಯ್ತಿದ್ನಲ್ಲ, ಆಗ ಹೋಯ್ತಿದ್ದೆ ಅವ್ರ ಮನೆ ತಕ್ಕೆ. ಹಾಂ ಹೋಗೋದು ಮಾತಾಡೋದು ಅವೇ ಹೊಸಿ ಬವಣೆಗಿದ್ದದ. ಭಾಳ ಒಳ್ಳೆ ಇದೆ, ಭಾಳ ಒಳ್ಳೇದು ಕಣ. ದುಡ್ಡು ಕಾಸೆಲ್ಲ ಮಡಿಕೊಂಡು ಚೆನ್ನಾಗೇ ಅದೇ ಮಾಡು. ಏನಿಲ್ಲ ಕಣ, ಮದುವೆ ಮಾಡಿಗ ನೀನು. ನಾನು ಹೇಳ್ತೀನಿ ಕೇಳು, ನಾನು ಹೇಳ್ದಂಗೆ ಕೇಳು ತಾಯಮ್ಮ. ನೀನು ಮಾಡು, ಅಚ್ಚುಕಟ್ಟಾಗಿರ್ತಾಳೆ ನಿನ್ನ ಮಗಳು, ಸರಿಯಾ? ನಾನು ಏನಂದೆ ಏನು ಬೇಕಾರೆ. ಅಯ್ಯೋ ಅಯ್ಯೋ ಅದೇನು ಬುದ್ಧಿ ಕಲ್ತಿದ್ದಳು ಅಲ್ಲ, ಮದುವೆ ಊಟ ಕರ್ನಾಟಕ ಊಟ ಸಿಗ್ತದೆ ಅಂದ್ಬಿಟ್ಟು ಏನು ಕಡ್ಡಿರೊಳಂಗೆ ಮಾತಾಡ್ತಾಳಲ್ಲ ಅಲ್ಲ ಕಣಮ್ಮ. ಇವ ಅಕ್ಕ ಗೊತ್ತೇನ ಅಂತದಲ್ಲ ಅದಕ್ಕೆ. ಅಯ್ಯೋ ಅವಳಿಗೆ ಏನು ಗೊತ್ತವ, ಅವಳೇನು ಇದ್ದಾಳ ಇರಕ್ಕಿಲ್ಲ ಕಣವ. ಅವಳು ಊರಲ್ಲಿ ಇರಕ್ಕಿಲ್ಲ. ನೀನೇನಾರ ಅನ್ಕೋ, ಅವಳು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಆರಾರು ತಿಂಗಳಿಗೂ ಸುತ್ತಕ್ಕೆ ಹೋಯ್ತಾಳೆ. ಮನೇಲೇ ಇರಕ್ಕಿಲ್ಲ, ಅವಳಿಗೆ ಏನು ಗೊತ್ತು? ಆ ನಾನೇ ಸುತ್ತಕ್ಕೆ ಹೋಗಿದ್ದೆ ದೊಡವ, ಇದಕ್ಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಅವಳು ಚೆನ್ನಾಗಂತೀಯ ಬಿಡು. ಅಯ್ಯೋ ಅಕ್ಕ ಏನು ಅನ್ಕೊಳಕಿಲ್ಲ. ಅಯ್ಯೋ ಏನು ಅನ್ಕೊಂಡು ಸುಮ್ ಕುತ್ಕೊ, ಮತ್ತೆ ಬಾಯಿ ಮುಚ್ಕೊಂಡು ಹೇಳು. ಸಿದ್ದನ ಬಗ್ಗೆ ಗೊತ್ತಿಲ್ಲ ನಿನಗೆ, ಒಳ್ಳೆ ಇದೆ ಅಂತ ಹೇಳು. ಓ ಕಂಡಿನಿ ಒಳ್ಳೆ ಇದೆ ಪಳ್ಳೆ ಇದೆ ಅಂತ. ಸರಿ ಬಿಡು, ನೀನು ಒಳ್ಳೆಯ ಇಲ್ಲ ಕಣ್ ಬಿಡು, ನೀನ್ ಭಾಳ ಒಳ್ಳೆ ಹೆಣ್ಣು ಕಣ. ಮದುವಾದ ಮಾರನೆಗೆ ಹೋದವಳು. ಅಯ್ಯೋ ದಡವ ಎಲ್ಲಿಗೆ ಹೋಗಿತ್ತು ಮಾರನೆಗೆ? ಅಯ್ಯೋ ಒಳ್ಳೆ ಇದೆ ಆಗ ಹೊಸಿ ಒಳ್ಳೆ ಇದಲ್ಲ ಒಯ್ದ ಸಿದ್ದಲ್ವ ಸಿದ್ದಲ್ವವ ದಡವ ಸಿದ್ಧ ತಾನೇ? ಓ ಈ ಓ ಸರಿ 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 ಸರಿ, ನಾನು ಬೇರೆ ಸಿದ್ಧ ಅನ್ಕೊಂಬಿಟ್ಟಿದ್ದೆ. ಇವನು ಒಳ್ಳೆ ಸಿದ್ಧ ಕಣಕ, ಅವನು ಒಳ್ಳೆನು ಒಳ್ಳೆನು ಗೊತ್ತಕ್ಕ? ಹ್ಞೂ ಗೊತ್ತು ಗೊತ್ತು. ನಮ್ಮ ಮನೆಯಿಂದ ಒಂಚೂರು ಅತ್ತಾಗೆ ದೂರದಲ್ಲ ಹತ್ರದಲ್ಲಯ್ಯ. ಭಾಳ ಒಳ್ಳೆ ಹುಡುಗ, ಹೂವಪ್ಪ ಇಲ್ಲ. ಹ್ಞೂ ಹ್ಞೂ ಹೂವಪ್ಪ ಇಲ್ವಲ್ಲ ಅವನು ಕನಕ. ಹ್ಞೂ ಇನ್ನೊಬ್ಬ ಸಿದ್ದನ್ಗೆ ಹೂವಪ್ಪ ಇಲ್ಲ ಅವ್ರೆ, ಇವನ್ಗಿಲ್ಲ. ಸರಿ ಸರಿ ಈಗ ಗೊತ್ತಾಯ್ತು ಕನ್ನ ದೊಡವ, ಸುಂಕಿರ್ ದೊಡವ ಈಗ ಗೊತ್ತಾಯ್ತು ಕಣ. ಸರಿ ನೀನೆಲ್ಲ ಹೋಗಿದ್ದಕ್ಕ ಮದುವೆ ಮಾರನೆಗೆ? ಅಯ್ಯೋ ಎಲ್ಲೋಗನೆ ಮದುವೆ ಮಾರನೆಗೆ? ಎಲ್ಲಿ ಹೋಗಿದೆ? ದೇವಸ್ಥಾನಕ್ಕೆ ಹೋಗಿದೆ ಕನಕ, ದೇವಸ್ಥಾನಕ್ಕೆ. ದೇವ್ ನಂದು ಮದುವೆ ಆಗಿತ್ತಿಲ್ಲ ಸುಮಾರು ವರ್ಷ. ಮದುವೆ ಆದ್ರೆ ಮಾರನೆಗೆ ಬಂದು ದರ್ಶನ ಮಾಡ್ತೀನಿ ಅಂತಂದಿದೆ. ಅತ್ಕಂಗ ಅಂತಳ ನಮ್ಮ ದೊಡವ. ಅಲೋ ದೊಡವ. ಹಾ.
ಏನೋ ಕಣ್ಕಳಕ, ಏನೋ ಒಂದು ಒಳ್ಳೇದಾರ ಸಾಕು. ನನ್ನ ಮಗನುವೇ ನನ್ನ ಗಂಡನುವೇ ನಾನು ಹೇಳಿದ ಮಾತೇ ಕೇಳ್ತಾ ಇಲ್ಲ. ನಾನು ಹೇಳಿದ್ರು ಅರ್ಥನೇ ಮಾಡ್ಕೊತಿಲ್ಲಕ್ಕ. ಅದಕ್ಕೆ ಹೆಂಗೋ ದೇವ್ರ ತದಿಂದ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕನಕ. ಅಯ್ಯೋ ಚಿನ್ನಂತನೂ ಹೊಸಿ ಒಳ್ಳೆನಲ್ಲ, ಸಾಕತ್ ಒಳ್ಳೆನ ಕನಕ. ಹಿಂಗೊಂತಳ ನನ್ಕ ಬಿಡ ಅಂತ ಹುಡುಕಕ್ಕೆ ಹಾಕಿಲ್ಲ ನೀವು ಅಂತೆ ಹುಡುಗನ. ನಾಲ್ವ ದೊಡವ. ಹ್ಞೂ ನಿಜ ಬೊಗಳ್ಬೇಕು, ಹಂಗೆ ಇರೋದ. ಇಲ್ದವ್ದು ಮಾತಾಡ್ರೆ ನನ್ಗೆ ಹಾಕಿಲ್ಲ. ನೀನು ತಲೆಗೆ ಎಡ್ಸ್ಕೋಬೇಡ, ಹೋಗವ. ಅದೇನು ಮದ್ವೆಗೆ ಏನೇನು ಅಚ್ಚುಕಟ್ಟಾಗಿ ಮಾಡೋಗಿ. ಅಯ್ಯ ಎಷ್ಟು ಚೆನ್ನಾಗಿ ಮಾಡಕ್ಕೆ ಅಚ್ಚುಕಟ್ಟಾಗಿ ಅಡುಗೆ ಗಿಡ್ಗೆ ಮಾಡಿಸಿ ಮದುವೆ ಮಾಡ್ರವ. ಮಾಡಕ್ಕಾಗ್ತದೆ ಮದುವೆ ಹೆಂಗಾರ ಅಲ್ಲಿಮ್ಮ ಮಾಡ್ತಾನೆ ನನ್ನ ಮಗ. ನನಗೆ ಅದೇ ಒಂದು ಯತ್ನೆ ಹೋಗಿತ್ತು, ಇದು ಏನು ಚೆನ್ನಾಗಿ ಗಿಳಿ ಸಾಕಂಗೆ ಸಾಕಿ ಗಿಳಿನ ಕೈ ಕೊಟ್ಟಂಗೆ ಆದದ್ದು ಅಂತ ಅದೇ ಒಂದು ಯತ್ನೆ ಹೋಗಿತ್ತು ಕಣಮ್ಮ. ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಅವ್ವ ಅಯ್ಯೋ ಬುಡ್ಕತ್ತದೆ ತಗಿ ಮಾತಾಡ್ತಾ ಇರಕ್ಕ, ಬರ್ತೀನಿ. ಹೋಗವ ಅದೇ ನೋಡು ದೊಡವ, ನಿಂಗೆ ಗೊತ್ತಾಗ್ತವ ನಿಂಗೆ? ಒಳ್ಳೆ ದಡ್ಡ ದಡ್ಡಿ ಹೆಂಗ್ ಆಡ್ತೀಯಲ್ಲ ನೀನು? ಏನು ಅನ್ಕೊಳಕಿಲ್ಲ ದೊಡವ, ನಾನು ಓಡೋಗಿದ್ ವಿಷಯ ಯಾಕೆ ಹೇಳ್ತಾ ಇದೀನಿ ನೀನು? ಮತ್ತೆ ನಾನು ಗಿಳಿ ಗೇಳಂಗೆ ಹೇಳ್ತಾವ್ನಿ ನೋಡು, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲ ಕೂಡ್ದು, ಸರಿಯಾ? ಅಚ್ಚುಕಟ್ಟಾಗಿ ನಾನು ಮದುವೆ ಊಟ, ಕರ್ನಾರೆ ಊಟ, ಸೋಮಂದು ಊಟ ಉಣ್ಬೇಕು. ಅದಕ್ಕೆ ನಾಳೆ ನಿನ್ನ ಕಲ್ಲು ಹಾಕೋರೆ ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಿನ್ನ ಮಾನ ಮರುವಾದಿ ಎಲ್ಲ ಹರಾಜಾಕ್ಬಿಡ್ತೀನಿ, ಹುಷಾರು. ಈ ದೊಡವ ಅಂತೇಳು ಅಂತ ಇನ್ನೂ ನಿನಗೆ ಗೊತ್ತಿಲ್ಲ ಆಯ್ತಾ? ನಾನು ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವರು. ಒಳ್ಳೆ ಮಾತಲ್ಲಿ ಹೇಳ್ತಾ ನಾನು ಹೇಳಂಗೆ ಕೇಳೋರು ಸರಿ, ಇಲ್ಲ ಅಂದ್ರೆ ನೀನು ಮಾರನೇ ಓಡೋದಲ್ಲ, ಆ ವಿಷಯ ಹೇಳ್ಬಿಡ್ತೀನಿ. ಅಯ್ಯೋ ಕಾಲು ಮುಡೆ ದೊಡವ, ಬೇಡಕ ಸುಮ್ಕಿರ್ನಿ ಅಂತ ಸಾಸ ಯಾಕೆ ಮಾಡಕ್ಕೋದಿ? ಅಯ್ಯೋ ಆಯ್ತು ಬಿಡು, ನನಗೇನು ಹಾಲಂತೆ, ನಾನೇನು ಬೇಡ ಅಂದಾನ. ಅಚ್ಚುಕಟ್ಟಾಗಿ ಮದುವೆ ಊಟ, ಕರ್ನಾರೆ ಊಟ, ಸೋಮದ ಊಟ ನಾನು ಉಣ್ತೀನಿ ಹಬ್ಬ ಕೂತ್ಕೊಂಡು. ಮತ್ತು ಅಷ್ಟರಲ್ಲಿರೋ ಜಾಸ್ತಿ ಹೊರ್ಕಬೇಡ. ಹ್ಞೂ ಸರಿ ಕಂದಡವ, ಹೊರ್ಕಳಕ್ಕಿಲ್ಲ ಜಾಸ್ತಿ ಆಯ್ತಾ? ಹ್ಞೂ ಸರಿ ಕಾಲು ಮುಡೆ ದೊಡವ. ತಿನ್ನೋ ಸಲುವಾಗಿ ಹೆಂಗೆ ಹೆಂಗೆ ಹೇಳ್ತಾಳೆ ನೋಡು. ಕನಮಿ ಏನಮಿ ಈಗ ಏನೀಗ? ಸಮಾಧಾನ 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 ಮಾಡ್ಕೊ. ಹುಣ್ಣಿಮೆ ಅಚ್ಚುಕಟ್ಟಾಗಿ ಮದುವೆ ಊಟ, ಕರ್ನಾರೆ ಊಟ ಎಲ್ಲ ಹುಣ್ಣಿಮೆ ಸಮಾಧಾನ ಮಾಡ್ಕೊ ದೊಡವ, ಸಮಾಧಾನ ಸಮಾಧಾನ. ಸಾರು ಮದುವೆ ಗಿದ್ವೆ ಸುದ್ದಿ ಎತ್ತೂರು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ಮೇಲೆ ಹೇಳ್ತಾವ್ನಿ. ಗಂಡ ಹಂಗೆ ಹಿಂಗೆ ಅಂತ ಹೇಳಕ್ ಕೂಡ್ದು, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು ಸರಿ. ಸರಿ ಕಂದಡವ, ಸರಿ. ನೀನು ಹೆಂಗೆ ಹೇಳ್ತಂಗೆ. ದೊಡವನ್ಗೆ ಜೈ, ದೊಡವನ್ಗೆ ಜೈ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.